ಹೆಣ್ಮಕ್ಳ ಗಂಡು ಮಕ್ಕಳು ಯಾರು ಹೋದ್ರೆ ದೂರ ನಿಂತು ವಿಜಿಲ್ ಹಾಕ್ತಿದ್ರು. ಹಾಗೆ ನಾವು ಸಹಿತ ಪ್ರತಿಯೊಬ್ಬರು ಸಹಿತ ನಮ್ಮ ಗ್ರಾಮದವರು ಪ್ರತಿಯೊಬ್ಬರು ಮೆಂಬರ್ ಆಗ್ಲಿ, ನಾವಾಗ್ಲಿ, ನೀವಾಗ್ಲಿ, ಯಾರಲ್ಲಿ ಕಸ ಹಾಕ್ತಾ ಇದ್ದಾರೋ ಅವರಿಗೆ ನಾವು ಆಗಿಂದಾಗಿನ ತಿಳುವಳಿಕೆ ಹೇಳಿದ್ರೆ ಇದು ನಮಗೆ ಬಹಳ ಅನುಕೂಲ ಆಗ್ತದೆ. ಆಮೇಲೆ ನಮ್ಮ ಸರ್ ಹೇಳಿದಾಗೆ ಇದು ಎಲ್ಲ ಇಲಾಖೆಯವರು ಇದನ್ನ ಕ್ರಮ ವಹಿಸ್ಬೇಕಂತ ಹೇಳ್ತಾರೆ. ಈಗಾಗಲೇ ನಾವೊಂದು ಚೆಕ್ ಪೋಸ್ಟ್ ಮಾಡ್ಬೇಕಂತ ಮಾಡಿದ್ದೀವಿ. ನಮ್ಮ ಗ್ರಾಮ ಪಂಚಾಯತಿ PDO ಅವರು ನಾವು ಎಲ್ಲಿ ಮಾಡ್ಬೇಕು ಅಂತ ಒಂದು ನೋಡಿದ್ರೆ ಅಲ್ಲಿ ಒಂದು ಶೆಡ್ ಹಾಕಿಬಿಟ್ಟು ಚೆಕ್ ಪೋಸ್ಟ್ ಮಾಡ್ತೀವಿ. ನಮ್ಮ ಸಿಬ್ಬಂದಿ ಒಂದು 3 ಜನ, ಒಂದು ಚೆಕ್ ಪೋಸ್ಟ್ 3 ಜನ ಕೊಡ್ತೀವಿ. ಗ್ರಾಮ ಪಂಚಾಯತಿ ಇದ್ದರು ಸಹಿತ ಅವರು ಒಂದು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ರೆ ಅವರಿಗೆ ಸಲಹೆಗಳನ್ನು ಕೊಡ್ತೇವೆ, ಪಾಂಪ್ಲೆಟ್ ಕೊಡ್ತೀವಿ. ಹಾಗೇನೆ ಯಾರು ಅಲ್ಲಿಂದ ಟೂರಿಸ್ಟ್ ಬರೋರು ಟೈಮ್ದಾಗೂ ಸಹಿತ ಕೆಲವೊಬ್ರು ಅಲ್ಲಿಂದ ಬಾಟ್ಲಿನೂ ತರ್ತಿರ್ತಾರೆ, ಗುಟ್ಕಾನು ತರ್ತಿರ್ತಾರೆ. ಅಲ್ಲಿ ಡಸ್ಟ್ಬಿನ್ ಇಡ್ತೀವಿ. ಯಾರಾದ್ರೂ ಅಕಸ್ಮಾತ್ ಪ್ಲಾಸ್ಟಿಕ್ ಕವರ್ಗಳು ತಂದಿದ್ರೆ ಡಸ್ಟ್ಬಿನ್ ಇಡ್ಲಿಕ್ಕೆ ನಾವು ಅವಕಾಶ ಕೊಡ್ತೀವಿ. ಅದನ್ನು ಸಹಿತ ಮಾಡ್ಬೇಕಂತ ಈಗಾಗಲೇ PDO ಅವರು ಮಾತಾಡ್ಕೊಂಡಿದ್ದೀವಿ. ನಮ್ಮ ಅಧ್ಯಕ್ಷರು ಸಹಿತ ಒಂದ್ಸಲ ಮೀಟಿಂಗ್ ದಲ್ಲಿ ಹೇಳಿದ್ದಾರೆ. ಅದನ್ನು ಸಹಿತ ಅತಿ ಶೀಘ್ರದಲ್ಲಿನೇ ಮಾಡ್ತೀವಿ. ಅದೊಂದು 2-3 ದಿನದಲ್ಲಿ ಅದು ಎಲ್ಲಿ ನಾವು ಮಾಡ್ಬೇಕು ಅನ್ನೋದು ಒಂದು ವಿಚಾರ ಮಾಡಿಬಿಟ್ಟು ಅದನ್ನು ಮಾಡ್ತೀವಿ. ಸ್ವಚ್ಛತೆ ಬಗ್ಗೆ ಹೇಳ್ಬೇಕಂತಂದ್ರೆ ಮೊದಲು ನಾವು ಚಿಕ್ಕವರಿದ್ದಾಗ ನಾವೇನೇ ಮಾರ್ಕೆಟ್ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ ಒಂದು ಬ್ಯಾಗ್ ಅನ್ನ ತಗೊಂಡು ಹೋಗ್ತಾ ಇದ್ವಿ. ಈಗ ಹಾಗಿಲ್ಲ. ಮಾರ್ಕೆಟ್ ಹೋಗ್ಬೇಕಂದ್ರೆ ಮನೇಲಿ ಬ್ಯಾಗ್ ತಗೊಂಡು ಹೋದ್ರೆ ಇಲ್ಲ ಅಲ್ಲಿ ಪ್ಲಾಸ್ಟಿಕ್ ಅಲ್ಲಿ ಕೊಡ್ತಾರೆ ಬಿಡಿ ಅಂತ ನಾವು ಹೇಳುವಂತ ಪರಿಸ್ಥಿತಿ ನಾವು ಬಂದಿದ್ದೀವಿ. ದಯಮಾಡಿ ಹೆಣ್ಮಕ್ಳು ಯಾವೇ ಹೋದ್ರು ತಾವು ಯಜಮಾನರಿಗೆ ಕಳಿಸ್ತೀರಿ ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಂಬನ್ನಿ ಅಂತ. ನೀವು ಪ್ಲಾಸ್ಟಿಕ್ ಅನ್ನ ಬಿಟ್ಟು ನೀವು ಮನೆಯಲ್ಲಿ ತಯಾರು ಮಾಡಿದ್ದನ್ನ ಬ್ಯಾಗ್ ಅನ್ನ ಅವ್ರ ಕೈ ಕೊಟ್ಬಿಟ್ರೆ ಆ ಪ್ಲಾಸ್ಟಿಕ್ ಮುಕ್ತ ಆಗಿ ಹೋಗುತ್ತೆ. ಅದೇ ರೀತಿ ನಮ್ಮ ಮಹಿಳೆಯರು ಸಹಿತ ಒಂದು ತಮ್ಮ ಸಲಹೆ ಏನಪ್ಪಾ ಅಂತಂದ್ರೆ ನಮ್ಗೆ ಒಂದು ವಿಷಯ ಮನೆಯಲ್ಲಿ ತಾವು ಹೇಳಿದಾಗೆ ಹಳೆ ಕಸಗಳನ್ನ ವಿಂಗಡಣೆ ಮಾಡಬೇಕಂತ ಹೇಳ್ತಾ ಇದ್ರು. 2 ಬಾಕ್ಸ್ ಅನ್ನ ನಾವು ಬೇಕಾದ್ರೆ ಗ್ರಾಮ ಪಂಚಾಯತಿಯವರು ಬೇಕಂದ್ರೆ ನಾವು ಸಲಹೆ ಎರಡೂನು ಸೇರಿಸಿ ನಿಮ್ಗೆ ಮನೆ ಮನೆಗೆ ನಾವು ಒಂದು ಡಸ್ಟ್ಬಿನ್ ಅನ್ನ ಕೊಡ್ತೀವಿ. ಒಂದು ಹಸಿ ಕಸ, ಒಂದು ಒಣ ಕಸ. ಅವು ಎರಡು ಹಣ್ಣು ಸಹಿತ ನೀವು ಬೇರೆ ಬೇರೆ ಮಾಡಿ ಒಂದು ಬಾಕ್ಸ್ ಅಲ್ಲಿ ಹಾಕಿ ಅವ್ರಿಗೆ ಕೊಟ್ಬಿಟ್ರೆ ಪಂಚಾಯತ್ ಅವ್ರು ತಗೊಂಡ್ ಬರ್ತಾರೆ. ಆ ದೇವಸ್ಥಾನ ವತಿಯಿಂದನೂ ಸಹಿತ ನಾವು ಬೇರೆ ಟೆಂಪಲ್ ಅಲ್ಲಿ ಕೊಟ್ಟಿದ್ದೀವಿ, ಬೇರೆ ಬೇರೆ ಡಸ್ಟ್ಬಿನ್ ಅನ್ನ ಕೊಟ್ಟಿದ್ದೀವಿ. ನಮ್ಮ ದೇವಸ್ಥಾನದಿಂದನೂ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ನೀವು ಸಹಿತ ಅದನ್ನ ಬೇರೆ ಬೇರೆ ವಿಂಗಡಣೆ ಮಾಡಿ ಕೊಟ್ರೆ ಸ್ವಚ್ಛ ಗ್ರಾಮ, ಸ್ವಚ್ಛ ತಾಲೂಕು ಆಗ್ಲಿಕ್ಕೆ ನಮ್ಗೆ ತುಂಬಾ ಸಹಕಾರ ಆಗ್ತದೆ. ಧನ್ಯವಾದಗಳು.
EO sir ಅವರು ಒಳ್ಳೆಯ ಒಂದು ಸ್ವಾಗತವನ್ನ ಮಾಡಿದ್ದಾರೆ, ಪ್ರಾರಂಭಿಸಿದ್ದಾರೆ. ಖಂಡಿತವಾಗಿ ಇದು ಸಕ್ಸಸ್ ಆಗ್ತದೆ ಅಂತ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ತುಂಬಾ ಜನ ಹೇಳ್ತಾರೆ, ನಮ್ಮ ಗ್ರಾಮದಲ್ಲಿ ನಾವು ಸ್ವಚ್ಛತೆಯನ್ನು ಮಾಡಿದ್ದೇವೆ, ನಿಮ್ಮಲ್ಲಿ ಯಾಕೆ ಆಗೋದಿಲ್ಲ ಅಂತ. ಆದ್ರೆ ಅವರು ಬಹಳ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಇದು ಬಹಳ ದೊಡ್ಡ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಒಂದು ತ್ಯಾಜ್ಯವನ್ನ ನಿರ್ವಹಣೆ ಮಾಡೋದು ಸಣ್ಣ ವಿಷಯ ಅಲ್ಲ. ನಾವು ಬಹಳಷ್ಟು ವರ್ಷದಿಂದ ಇದನ್ನು ಕಂಡುಕೊಂಡಿದ್ದೇವೆ. ಇವತ್ತು ನಿರ್ವಹಣೆಯನ್ನು ಮಾಡಬಹುದು, ಆದ್ರೆ ಇನ್ನು ಮುಂದಕ್ಕೆ ಒಂದು 4-5 ವರ್ಷ ಆದಾಗ ಇನ್ನೂ ಬಹಳ ದೊಡ್ಡದಾಗಿ ಇದು ಬೆಳೀತದೆ. ಈ ಕ್ಷೇತ್ರ ಬಹಳಷ್ಟು ಮಂದಿ ದಿನಾಲೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆದ್ರೆ ಇವತ್ತು ನಾವು ಈಗಾಗಲೇ ನವೀನ್ ಸರ್ ಹೇಳಿದ್ರು, ನಮ್ಮ ಪಂಚಾಯತಿಯಿಂದ MR ಘಟಕಕ್ಕೆ ಎಷ್ಟು ತ್ಯಾಜ್ಯ ಹೋಗ್ತಾ ಇದೆ ಅಂತ ಹೇಳಿ, ಎಷ್ಟು ಟನ್ ಹೋಗ್ತಾ ಇದೆ ಅಂತ. ಅದನ್ನು ಖಂಡಿತವಾಗಿ ನಾವು ನಿರ್ವಹಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಮತ್ತೆ ಈ MR ಘಟಕಕ್ಕೆ ಏನು ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಅದನ್ನು ಕೂಡ ಮನಗಂಡು ನಾವು ಬಹಳಷ್ಟು ಕಸಗಳನ್ನ, ಕಡೆಯ ಕಸಗಳನ್ನ ನಾವು ಸಿಮೆಂಟ್ ಕಂಪನಿಗೆ ಕೂಡ ನಾವು ಕಳಿಸಿಕೊಟ್ಟಿದ್ದೇವೆ. ಬಹಳಷ್ಟು ಟನ್ ಕಸಗಳನ್ನ ನಾವು ಸುಬ್ರಹ್ಮಣ್ಯದಿಂದ ಕಳಿಸಿಕೊಟ್ಟಿದ್ದೇವೆ. ಇತ್ತೀಚಿನ ದಿನಗಳು ಈಗಾಗಲೇ ಶಿವರಾಮ ರಾಯ್ ಹೇಳಿದ್ರು, ಗ್ರಾಮ ಸಭೆಯಲ್ಲಿ ಖಂಡಿತವಾಗಿ ಅವರಿಗೆ ಪ್ರಾಮಿಸ್ ಮಾಡಿದ್ದೆ, ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ನಮ್ಮ ಒಂದು ತ್ಯಾಜ್ಯ ಘಟಕವನ್ನ ನಾವು ನಿರ್ವಹಣೆ ಮಾಡಲಿಕ್ಕೆ ಖಂಡಿತವಾಗಿ ನಾವು ಮುಂದೆ ಬರ್ತೇವೆ, ಬಹಳಷ್ಟು ಒಳ್ಳೆ ರೀತಿಯಲ್ಲಿ ನಿರ್ವಹಣೆ ಮಾಡ್ತೇವೆ ಅಂತ ಹೇಳುವ ಒಂದು ಮಾತನ್ನು ಅವರಿಗೆ ಹೇಳಿದ್ದು ಮಾಡ್ತಾ ಇದ್ದೇವೆ. ಮುಂದೆ ಗೊಬ್ಬರ ಕೂಡ ತಯಾರು ಮಾಡ್ಲಿಕ್ಕೆ ಈಗಾಗಲೇ ಪ್ರಾರಂಭವನ್ನ ಮಾಡಿದ್ದೇವೆ. ಆದ ಕಾರಣ ಇವತ್ತು ನಮಗೆ ಬಹಳ ಖುಷಿ ಅಂದ್ರೆ ಈ ವ್ಯವಸ್ಥೆಯನ್ನ ಇವತ್ತು EO sir ಅವರು, ನವೀನ್ ಸರ್ ಅವರು ಬಂದು ಇಲ್ಲಿ ಅದನ್ನ ನಡೆಸಿರೋದು, ಅವರ ಮುಂದಾಳತ್ವದಲ್ಲಿ ಇವತ್ತು ಸುಬ್ರಹ್ಮಣ್ಯ ಗ್ರಾಮ ಸ್ವಚ್ಛತೆಯನ್ನ ಕಾಣತಕ್ಕಂತ ಮುಂದಿನ ದಿನಗಳನ್ನ ಅವರು ಇವತ್ತು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ ಪೂರ್ವಭಾವಿ ಸಭೆಯ ಮುಖಾಂತರ. ಆದ ಕಾರಣ ಖಂಡಿತವಾಗಿ ಇದು ಒಳ್ಳೇದಾಗ್ತದೆ. ಹಾಗೇನೆ ಈಗಾಗಲೇ ಹೇಳಿದ್ರು, ಬಹಳಷ್ಟು ಮಂದಿ ಹೇಳಿದ್ರು ನನಗೆ, ಸಂಪನ್ಮೂಲ ವ್ಯಕ್ತಿಯವರು ಒಂದು ಮಾತು ಹೇಳಿದ್ರು, ನಾವು ಕಸ ಹೆಕ್ಕುದಲ್ಲ, ಹೆಕ್ಕುವವರಿಗೆ ಬಿಸಾಡದಾಗಿ ನಾವು ಅವೇರ್ನೆಸ್ ಅನ್ನು ಮೂಡಿಸಬೇಕು ಅಂತ. ಖಂಡಿತವಾಗಿ ಇವತ್ತು ಇಲ್ಲಿ ಏನಾಗಿದೆ ಅಂದ್ರೆ, ನಾವು ಮನೆಗಳ ಬಗ್ಗೆ ಚಿಂತನೆ ಮಾಡಿದ್ದು, ಖಂಡಿತವಾಗಿ ಮನೆಗಳ ಬಗ್ಗೆ ನಾವು ಚಿಂತನೆ ಮಾಡುವ ಅಗತ್ಯ ಇಲ್ಲ. ಅಲ್ಲಿ ಅವರು ಒಣಗಿದ ಕಸ ಮಾತ್ರ ಕೊಡಬೇಕು. ಹಸಿ ಕಸಕ್ಕೆ ಈಗಾಗಲೇ ಶಿವರಾಮ ಹೇಳಿದ್ರು, ನಾವು ಪಂಚಾಯತಿಯಿಂದ ಕಂಪೋಸ್ಟ್ ಪೈಪ್ ಅನ್ನ ಕೊಟ್ಟಿದ್ದೇವೆ. ಅಲ್ಲಿ ಹಸಿ ಕಸವನ್ನು ಅವರು ನಿರ್ವಹಣೆ ಮಾಡಬೇಕು. ಅದನ್ನ ನಾವು ಕೂಡ ಮುತುವರ್ಜಿಯಿಂದ ಅದನ್ನ ಗಮನಿಸಬೇಕು ಅಂತ ಹೇಳಿ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅದನ್ನ ಮಾಡ್ತೇವೆ. ಇವತ್ತು ನಮ್ಮ ಸಭೆಯ ಮುಖಾಂತರ ಏನಾಗಬೇಕಂದ್ರೆ, ಒಂದು ನಿರ್ವಹಣೆ ಅಂದ್ರೆ ಇವರಿಗೆ ಅವೇರ್ನೆಸ್. ಇವತ್ತು ರಾಜ್ಯ ಇರ್ಬೋದು, ಅಂತಾರಾಜ್ಯ ಇರ್ಬೋದು, ದೇಶ ಇರ್ಬೋದು, ವಿದೇಶಗಳಿಂದ ಈ ಕ್ಷೇತ್ರಕ್ಕೆ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅವರಿಗೆ ಏನಂದ್ರೆ, ಅವರಿಗೆ ಇದು ತಿಳಿಬೇಕು. ಒಂದು ಅವೇರ್ನೆಸ್ ಮುಖಾಂತರ ಒಂದು ದಂಡನೆ ಪೇಪರ್ಗಳಲ್ಲಿ, ಮಾಧ್ಯಮದಲ್ಲಿ ಬರಬೇಕು, ಸುಬ್ರಹ್ಮಣ್ಯದಲ್ಲಿ ಕಸ ಬಿಸಾಡಿದ ಕೂಡಲೇ ದಂಡನೆಯನ್ನು ಹಾಕ್ತಾರೆ ಅಂತೇಳಿ. ಇದು ವ್ಯಾಪಕವಾದ ಒಂದು ಪ್ರಚಾರ ಪಡಿಬೇಕು. ಇದು ಸುಬ್ರಹ್ಮಣ್ಯದಲ್ಲಿ ಹೋದ್ರೆ ಕಸವನ್ನು ಬಿಸಾಡಿದ್ರೆ ದಂಡನೆ ಹಾಕ್ತಾರೆ ಅಂತ. ಆವಾಗ ಖಂಡಿತವಾಗಿಯೂ ಅದು ಕಡಿಮೆ ಆಗೋದಕ್ಕೆ ಆಗ್ತದೆ ಅಂತ ಹೇಳೋ ಮಟ್ಟಿನಲ್ಲಿ. ಯಾಕಂದ್ರೆ ನಾನು ಒಂದ್ ದಿವಸ ನನ್ನ ಫ್ಯಾಮಿಲಿ ಜೊತೆ ನಾನು ಕೇರಳಕ್ಕೆ ಹೋಗಿದ್ದೆ. ಕೇರಳದಿಂದ ಬರಬೇಕಾದ್ರೆ ಅಡೂರಿಂದ ಜಾಲ್ಸೂರು ಕಾಡಿನ ಒಳಗಡೆ ಬರಬೇಕು. ಬರುವಾಗ ಒಂದಷ್ಟು ಸ್ಟೂಡೆಂಟ್ಸೇ ಇರ್ಬೋದು, ಗೊತ್ತಿಲ್ಲ ನನಗೆ, ಹುಡುಗಿಯರು ಹುಡುಗರಿದ್ರೆ ಅಡ್ಡ ಹಾಕಿದ್ರು ಕಾರಿಗೆ. ನಾನು ನಿಲ್ಸಲಿ, ನಾನು ಹೆದರಿದೆ, ಯಾಕಂದ್ರೆ ಆ ಕಾಡಿನ ಒಳಗಡೆ ಬರ್ತಾ ಇದೆ. ಮತ್ತೆ ನನ್ನ ಕಾರಿಗೆ ಅಡ್ಡ ಬಂದಾಗ ನಾನು ನಿಲ್ಲಿಸಿ ಅವರಲ್ಲಿ ಮಾತಾಡಿದೆ. ಮಾತಾಡ್ಬೇಕಾದ್ರೆ ಅವ್ರು ಏನಿಲ್ಲ, ಕಣ್ಣೂರು ಕಾಲೇಜಿನ ಸ್ಟೂಡೆಂಟ್ಸ್ ಈ ಕಸದ ಬಗ್ಗೆ ಏನು ಅವೇರ್ನೆಸ್ ಅನ್ನು ಮೂಡಿಸೋದಕ್ಕೆ ಈ ಕಾಡಿನ ಒಳಗಡೆ ಬಂದಿರ್ತಕ್ಕಂಥ ಎಲ್ಲ ವಾಹನವನ್ನು ನಿಲ್ಲಿಸಿ ಆ ಒಂದು ಅವೇರ್ನೆಸ್ ಅನ್ನು ಮೂಡಿಸ್ತಾರೆ. ಇಂಥ ಕಾರ್ಯಗಳು ಕೂಡ ನಮ್ಮ ಸುಬ್ರಹ್ಮಣ್ಯದಲ್ಲಿ ನಡಿಬೇಕು. ಹಾಗೇನೆ ಗ್ರಾಮ ಸಭೆಯಲ್ಲಿ ಹೇಳಿದ್ದೆ, ನಾನು ಕೂಡ ಕೇರಳದಲ್ಲಿ ಆ ಒಂದು ಡಿಸೈನ್ ಅನ್ನು ನೋಡಿದ್ದೆ, ಕಸ ಹಾಕುವ ಬುಟ್ಟಿಯನ್ನು. ಅದನ್ನ ಶಿವರಾಮ ರಾಯ್ ಎದುರಲ್ಲಿ ನಾನು ಅದನ್ನು ಪ್ರದರ್ಶನ ಮಾಡಿದ್ದೆ.
ಮುಂದಿನ ದಿನಗಳಲ್ಲಿ ಅದನ್ನು ನಾನು ಪಂಚಾಯತ್ ಮುಖಾಂತರ ಮಾಡಿಕೊಡ್ತೇನೆ. ಯಾರಿಗೆ ಬೇಕು, ಯಾರು ಬೇಡಿಕೆ ಇಟ್ಟಿದ್ದಾರೆ ಅದನ್ನು ಮಾಡಿಕೊಡ್ತೇನೆ ಅಂತ ಹೇಳಿ ಅದನ್ನ ಮೊತ್ತ ಮೊದಲನಾಗಿ ಟೆಂಪಲ್ನವರು ಮೊನ್ನೆ ಅನಾವರಣ ಮಾಡಿದ್ರು. ಬಹಳ ಸಂತೋಷ. ಈಗ ಮುಂದೆ ನಾವು ಕೂಡ ಮಾಡ್ತಾ ಇದ್ದೇವೆ. ಸುಮಾರು 20ರಿಂದ 30 ಬುಟ್ಟಿಗಳು ಈಗಾಗಲೇ ತಯಾರಾಗ್ತಾ ಇದೆ. ಯಾರು ಬೇಡಿಕೆಯನ್ನು ಇಡ್ತಾರೆ ಅವರಿಗೆ ನಾವು ಒದಗಿಸ್ತೇವೆ. ಯಾಕಂದ್ರೆ ಇವತ್ತು ಕಸವನ್ನ ಎಲ್ಲದರಲ್ಲಿ ಬಿಸಾಡ್ತಾ ಇದ್ದಾರೆ, ಬಿಸಾಡಬಾರ್ದು, ಆ ಬುಟ್ಟಿಗೆ ಹಾಕಿ ಅದನ್ನ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ನಾವು ವಿನಂತಿಯನ್ನ ಮಾಡಿಕೊಳ್ತೇವೆ. ಹಾಗೇನೆ ಈಗ ಒಂದು
ಕೋರ್ಟಿಗೆ ಆಗ ನಮ್ಮ ಜನ್ಮ ಓದಿ ಹಾಗೆ ಆ ಥರ ಮಾಡಿ ನೀವು, ಆಗ ಸರಿ ಆಗ್ತದೆ. ಅದನ್ನೊಂದು ಮಾಡಬೇಕು ನೀವು. ಇನ್ನೊಂದು ದೇವಸ್ಥಾನದ ಸರ್, ನೀವು ಕಂದಾಯ ಇಲಾಖೆ ಮತ್ತು ನೀವು ಈ ರೀತಿ ಗುದ್ದಾಡಿಕೊಳ್ಳುವುದಲ್ಲ. ನಾವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅಥವಾ ನಮ್ಮ ಸ್ಪೀಕರ್ ಬರುವ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಇಒ, ನೀವು ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸಂಘ ಸಂಸ್ಥೆಯವರನ್ನೆಲ್ಲ ಸೇರಿಸಿಕೊಂಡು ಒಂದು ಮಂಗಳೂರಲ್ಲಿ ಒಂದು ಮೀಟಿಂಗ್ ಮಾಡುವ ವ್ಯವಸ್ಥೆ ಮಾಡುವ. UT Khader ಅದಕ್ಕೆಲ್ಲ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಪ್ರಾಧಿಕಾರ ರದ್ದು ಮಾಡ್ಲಿಕ್ಕೆ ನಮಗೆ ಅಲ್ಲಿ ಸಭೆ ಮಾಡಿಸಿದ್ದಾರೆ. ನಾವು ಅಲ್ಲಿ ವಿಧಾನಸಭೆಯಲ್ಲಿ ನಮ್ದು ಸಭೆ ಆಗಿತ್ತು. ಅದೇ ರೀತಿಯಾಗಿ ಒಂದು ತ್ಯಾಜ್ಯಕ್ಕೆ ಒಂದು ನಾವೆಲ್ಲ ಸೇರಿದ್ರೆ ಆಗ್ತದೆ. ಬರದೇ ಇದ್ರೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಒತ್ತಾಯ ಮಾಡುವ. ನೋಡಿ, ಇದು ನಿಮ್ಮ ಲೆವೆಲ್ ಅಲ್ಲಿ ಪರಿಹಾರ ಆಗುವಂತ ವ್ಯವಸ್ಥೆ ಇಲ್ಲ ಸರ್. ಯಾಕೆ ಅದು ಗೊತ್ತುಂಟಾ? ಈಗ ಅಲ್ಲಿ 6 ಎಕರೆ ಉಂಟು ಅಂತ, ಇದು ನಾವಿರುವಾಗಲೇ ಉಂಟು 6 ಎಕರೆ ಅಂತ. ರಾಜೇಶ್ವರ ಮನೆ ಹಿಂದೆ 6 ಎಕರೆ ಗ್ರಾಮ ಪಂಚಾಯತಿ ಉಂಟು, RTC ಉಂಟು, ಗೊತ್ತುಂಟ ನಿಮಗೆ ಉಪಾಧ್ಯಕ್ಷರೇ? ಅಲ್ಲಿ ಹೋದ್ರೆ ನಮ್ಮ ಆಗ ಒಬ್ಬರು ಹೋರಾಟಗಾರರು ಇದ್ರು. ನಮ್ಮದು ನನಗೆ ಅಂದಾಜಾಗಿದೆ ಇವರು ಈ ಸರ್ತಿ ನಮ್ಮನ್ನು ಒಳಗೆ ಹಾಕ್ತಾರೆ ಅಂತ. ನಾನು ಸ್ವಲ್ಪ ಲೇಟೇ ಹೋದ್ದು, ಇವ್ರದ್ದು ಕತ್ತಿ ದೊಣ್ಣೆ ಎಲ್ಲ ಹೋಗಿ ಆಗಿದೆ ರೇಂಜ್ ಆಫೀಸಿಗೆ. ಆ ತರದ ವ್ಯವಸ್ಥೆ ಆಗೋದು ಬೇಡ. ದಯಮಾಡಿ ಇದನ್ನೊಂದು ಉನ್ನತ ಮಟ್ಟದ ರಾಜಕೀಯ ವ್ಯಕ್ತಿಗಳು ಮತ್ತು ಅಧಿಕಾರಿಗಳು ಇರುವ ಸಭೆಯಲ್ಲಿ ಮಂಗಳೂರಿನಲ್ಲಿ ಮಾಡಿ ಮುಗಿಸ್ಬೇಕು. ಎಮರ್ಜೆನ್ಸಿ ಮಾಡಬೇಕು. ಈಗ ಟ್ರಸ್ಟ್ ಬೋರ್ಡ್ನವರೆಲ್ಲ ಆಸಕ್ತಿ ಇದ್ದಾರೆ, ಗ್ರಾಮ ಪಂಚಾಯತ್ನವರು ಇದ್ದಾರೆ, ಮತ್ತೆ ನಮ್ಮ ಹಿಮಲಕ್ಕ ರೋಟರಿ ಗೋಪಾಲರೆಲ್ಲ ಬಹಳ ಕ್ರಾಂತಿಕಾರಿ ಮಾಡ್ತಾ ಇದ್ದಾರೆ ಗೋಪಾಲರು. ಹಾಗೆ ಇರುವಾಗ ಅವರನ್ನೆಲ್ಲ ಕರ್ಕೊಂಡು ಹೋಗಿ ಈ ಒಂದು ವ್ಯವಸ್ಥೆಯನ್ನು ಮಾಡುವ ಅಂತ. ಇದು ಅಲ್ಲಿ ಮಟ್ಟದಲ್ಲಿ ಆದ್ರೆ ನಮಗೆ ಸುಲಭದಲ್ಲಿ ಆಗ್ತದೆ, ಇಲ್ಲದಿದ್ರೆ ಇದು ಯಾವತ್ತೂ ಆಗುದಿಲ್ಲ. ಇನ್ನೊಂದು ನನ್ನ ಒಂದು ಸಲಹೆ ಹರೀಶರೇ, ಇಲ್ಲಿ ಅಧ್ಯಕ್ಷರೇ, ಏನಂತ ಹೇಳಿದ್ರೆ ನಮ್ಮಲ್ಲಿ ನೂಚಿಲದಲ್ಲಿ ದೊಡ್ಡ ಜಾಗ ಉಂಟು, 7-8 ಜಾಗ ಉಂಟು. ಅಲ್ಲಿ ಒಂದು ಬದಿಯಲ್ಲಿ ಅದನ್ನು ಮಾಡಿದ್ರೆ ನಮಗೆ ರೆವೆನ್ಯೂ ಆಗಿ ಇಲ್ಲಿ ಕಲ್ಲಾಜೆ ಹತ್ರ ಒಂದು 20 ಎಕರೆ, ಇಲ್ಲಿ ನಮ್ಮ ಏನೇಕಲ್ನಲ್ಲಿ ಒಂದು 20 ಎಕರೆ ಉಂಟು. ಇಲ್ಲಿ ಒಂದು 3 ಎಕರೆ ನೀವೇ ನಿಮ್ಮದೇ, ಈಗ ನಮ್ಮ ದೇವಸ್ಥಾನದಿಂದಲೇ ಮಾಡುದು. ಆದ್ರೂ ಒಂದು ದೇವಸ್ಥಾನಕ್ಕೆ ಬದಲಿ ಜಾಗವನ್ನು ಒದಗಿಸಿಕೊಟ್ರೆ ರೆವೆನ್ಯೂ ಅವರು, ಇವರೇ ನಮ್ಮ ವಿ ಆಫೀಸಿನವರೇ, ತಹಸೀಲ್ದಾರಿಗೆ ಹೇಳಿ, ನಾನು ಕೂಡ KDP sir ನಾನು ಅದು ಹೇಳ್ತೇನೆ, ಅಥವಾ KDP ಬೇಕು ಅಂತ ಇಲ್ಲ, ನಾವು ಅಲ್ಲಿ ಬಂದು ಹೇಳ್ತೇವೆ. ಇದನ್ನು ದೇವಸ್ಥಾನಕ್ಕೆ ಅಷ್ಟು ಜಾಗವನ್ನು ಕೊಡಿ, ಒಂದು ಲೀಸಿಗ ಏನಾದರೂ ಕೊಡಿ. ಆಗ ಇಲ್ಲೇ ಆ ಜಾಗವನ್ನು ಉಪಯೋಗ ಮಾಡಿ ಈ ಒಂದು ತ್ಯಾಜ್ಯ ಘಟಕವನ್ನು ಮಾಡಿ ನಮ್ಮ ಸಮಸ್ಯೆಯನ್ನು ಮುಗಿಸಬಹುದು. ಇನ್ನೊಂದು ಎಲ್ಲ ಅಧಿಕಾರಿಗಳು ಒಂದು ನಿಮಿಷ.
ದೇವಸ್ಥಾನಕ್ಕೆ ಆ ಥರ ಬದಲಿ ವ್ಯವಸ್ಥೆ ಮಾಡಬೇಕು, ಖರೀದಿಸುವ ಅವಕಾಶಗಳು ಉಂಟಲ್ಲ.
ಅಲ್ಲ, ಪ್ರೀತಿ ಸಿಕ್ಕುದಿದ್ರೆ ಖರೀದಿ ಯಾಕೆ?
ಫ್ರೀಯಾಗಿ ಆಗ್ತದೆ. ನೀವು ಇಲ್ಲಿ ಬದಲಿ ಕೊಡ್ಬೇಡ. ನಾವು ಸರ್ ನಮ್ಮ ಜಾಗ ಈಗ ಏನೆಕಲ್ನ ಜಾಗೆಯ ಬೆಲೆ ಮತ್ತು ಇಲ್ಲಿನ ಜಾಗೆಯ ಬೆಲೆ ಒಂದು 50-100 ಪಟ್ಟು ಹೆಚ್ಚು ಕಡಿಮೆ.
ಅದಕ್ಕೆ ಹೇಳಿದ್ದು, ಇಲ್ಲಿ 1 ಎಕರೆ ಕೊಟ್ರೆ ಅಲ್ಲಿ 10 ಎಕರೆ ಕೊಡ್ಬೇಕು.
ಇಲ್ಲಿನ ಬೆಲೆ ಹಣದ ಪ್ರಶ್ನೆ ಅಲ್ಲ ಹೇಳಿದ್ದಾನೆ, ಇಲ್ಲಿನ ಉಪಯೋಗದ ಪ್ರಶ್ನೆ ಹೇಳಿದ್ದು.
ಇನ್ನೊಂದು ಸರ್. ಅಲ್ಲ.
ನಾವು ಖರೀದಿ ಮಾಡ್ಬೋದು.
ಅಲ್ಲ, ಅದು ನಿಮಗೆ ಬಿಟ್ಟದ್ದು, ಖರೀದಿ ಮಾಡಿ ಏನ್ ಬೇಕಾದ್ರೂ ಮಾಡಿ.
ಖರೀದಿ ಮಾಡುವ ಅವಕಾಶ ಕೂಡ ಉಂಟು ನಮಗೆ.
ಅಲ್ಲ, ಇನ್ನೊಂದು ಸರ್, ಮೊನ್ನೆ ಇವರವರೇ ಸರ್ ನೋಡಿ, ಕುಮಾರಧಾರ ಒಂದು ನಮ್ಮಲ್ಲಿ ಕಿಂಡಿ ಅಣೆಕಟ್ಟಾಗಿದೆ. ಸುಬ್ರಹ್ಮಣ್ಯಕ್ಕೆ ಇಡೀ ನೀರು ಸರಬರಾಜು ಅಲ್ಲಿಂದ ಆಗ್ತಾ ಉಂಟು ಸರ್. ಇದು ಒಂದು ಮಲಿನವಾದ ನೀರು ಅಂತ ಹೇಳುವುದು ಅಂದ್ರೆ ಒಂದು 30% ಅಲ್ಲ, 40% ಮಲಿನವಾದ ನೀರನ್ನು ಸರಬರಾಜು ಮಾಡುವಂತ ವ್ಯವಸ್ಥೆ ಉಂಟು. ಇಲ್ಲಿ ಮೊನ್ನೆ ಒಬ್ಬರು ಹೇಳ್ತಾರೆ, ಒಬ್ಬರು ವಿದ್ಯಾರ್ಥಿ, ಜ್ವರ, ಏನು ಜ್ವರ ಅಂತ ಕೇಳಿದೆ ನಾನು. ಅಲ್ಲಿ ನಾವು ಬಿಸಿ, ನೀವೇನು ಬಿಸಿ ನೀರು ಮಾಡಿ ಕುಡಿಯುದಿಲ್ಲ? ಇಲ್ಲ ಇಲ್ಲ, ನಾವು ದೇವಸ್ಥಾನದಿಂದ ಫಿಲ್ಟರ್ ಆದ ನೀರನ್ನು ಕುಡಿಯುವುದು ಅಂತ ಹೇಳಿದ್ರು. ಇಲ್ಲಿ ದೇವಸ್ಥಾನದಲ್ಲಿ ಹೇಗೆ ಫಿಲ್ಟರ್ ಆಗ್ತದೆ ಅಂತ ನಮಗೆ ಅಂದಾಜು ಉಂಟಲ್ಲ, ಅದನ್ನು ಮಾಡುವಾಗ ನಾವಿಟ್ಟದ್ದು ನೋಡಿ. ಯಾಕಂತ ಹೇಳಿದ್ರೆ ಎಷ್ಟು ಫಿಲ್ಟರ್ ಆಗ್ತದೆ ಅಂತ ಜನರಿಗೆ ಗೊತ್ತಲ್ಲದೆ ಅಲ್ಲಿ ಬರುವ ನೀರು 30% ಗಲೀಜು ಸರ್. ಅದಕ್ಕೆ ಒಂದು ಏನೋ ಒಂದು ಗ್ಯಾಸ್ ಬಿಡ್ತಾರೆ. ಸ್ವಲ್ಪ ಒಂದು ನಮ್ಮಲ್ಲಿ ನೀರಿನ ಅಭಾವ ಇದ್ರೆ ಡೈರೆಕ್ಟ್ ಬಿಡುದೇ, ಇಲ್ಲದ್ರೆ ಒಂದು ಇಷ್ಟು ಗಂಟೆ ನಿಲ್ಲಿಸ್ಲಿಕ್ಕೆ ಉಂಟು, ಆ ಒಂದು ವ್ಯವಸ್ಥೆ ಉಂಟು. ನಾನು ಈಗ ಯಾಕೆ ಹೇಳಿದ್ದು ಅಂತ ಹೇಳಿದ್ರೆ ನೋಡಿ, ಇದನ್ನು ಗಂಭೀರವಾಗಿ ಇದರಲ್ಲಿ ತಗೊಳ್ಬೇಕು. ಅದರ ಮೇಲೆ ಅನೇಕ ಮಂದಿ ಒಂದು ಏನು ಮಜಾ ಮಾಡ್ಲಿಕ್ಕೆ ಬೇಕಾಗಿ ಅಲ್ಲಿ ಊಟ ಮಾಡ್ಲಿಕ್ಕೆ ಹೋಗುವಂತ ವ್ಯವಸ್ಥೆ. ಇಲ್ಲಿಂದ ತೀವ್ರ ಅಂತ ಗಲೀಜಾಗ್ತಾ ಉಂಟು ಒಂದು. ಇಲ್ಲಿ ನೋಡಿ, ಅದರ ಮೇಲೆ ಕೆಲವರೆಲ್ಲ ಆ ಹೊಳೆಗೆ ಗಲೀಜನ್ನು ಬಿಡುವುದು. ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಔರಂ ಹೋಟೆಲ್ ಅಂತ ಒಂದು ಇದೆ, ದೊಡ್ಡ ದೊಡ್ಡ ಶ್ರೀಮಂತರು ಬರುವಂತ ಒಂದು ಹೋಟೆಲ್ ಇದೆ. ಅವರು ಅಷ್ಟು ತ್ಯಾಜ್ಯ ಎಲ್ಲಿಗೆ ಹೋಗ್ತದೆ? ಎಲ್ಲಿಗೆ ಹೋಗ್ಬೇಕಲ್ಲ ಸರ್. ಅದರಲ್ಲಿ ಕೆಲಸ ಮಾಡಿದವರು ನಮ್ಮ ಹುಡುಗರು ಕೆಲವರೆಲ್ಲ ರಾತ್ರಿ ರಾತ್ರಿ ಕೆಲಸ ಮಾಡಿದವರು. ನಾನು ತುಂಬಾ ಸರಿ ಹೇಳಿದ್ದೇನೆ ಅವತ್ತು ಕೂಡ, ಇದನ್ನು ಬ್ಯಾನ್ ಮಾಡಬೇಕು ಅಂದ್ರೆ. ಈಗ ನೋಡಿ, ಒಳಚರಂಡಿ ವ್ಯವಸ್ಥೆ ಅಲ್ಲಿಗಿಲ್ಲ ಸರ್. ಯಾಕಂತ ಹೇಳಿದ್ರೆ ಪಂಪ್, ಅದಕ್ಕೆ ಅಂತ ಹೇಳ್ತೇವೆ ಒಂದು ಉಂಟಲ್ಲ ಪಂಪು, ನಮ್ಮ ತ್ಯಾಜ್ಯವನ್ನು ಪಂಪ್ ಮಾಡಿ ಘಟಕಕ್ಕೆ ಹಾಕುವಂತ ಒಂದು ಯಂತ್ರ ಸಿಗ್ತದೆ, ಅದನ್ನು ಹಾಕಿ ಮಾಡ್ಲಿ. ಇವ್ರು ಹಿಂಗಿಸ್ತೇವೆ ಅಂತ ಹೇಳಿದ್ರೆ ಒಂದು ಲಾಡ್ಜ್ನಲ್ಲಿ ಅಷ್ಟೊಂದು ಇರುವಾಗ ಅದು ಇಂಗ್ತದ? ಅದು ಎಲ್ಲಿಗೆ ಹೋಗ್ತದೆ? ಅದೇ ಹೊಳೆಗೆ ಹೋಗ್ತದೆ. ಇವತ್ತು ನಾವು ಸುಬ್ರಹ್ಮಣ್ಯದವರು, ನೀವು ಬಹುತೇಕ ಮಂದಿ ಇದ್ದಿದ್ದೀರಿ, ನಾವು ಆ ಶ್ರೀಮಂತರ ಮೂತ್ರವನ್ನು ಕಲಸಿ ಕುಡಿತಾ ಇದ್ದೇವೆ. ಅದೊಂದು ನೆನಪಿಟ್ಕೊಳ್ಳಿ. ಇದಕ್ಕೆ ಒಂದು ಕಂಟ್ರೋಲ್ ಆಗಬೇಕು, ಕಂಟ್ರೋಲ್ ಆಗುವಂತ ವ್ಯವಸ್ಥೆ ಆಗ್ಬೇಕು. ಇದು ಕೆಲವರಿಗೆ ತಮಾಷೆ ಅಂತ ಅನಿಸಿರ್ಬೋದು, ಆದ್ರೆ ಇದು ಗ್ರಾಮ ಪಂಚಾಯತ್ನ ನೀವು ಒಬ್ಬರು ಮೆಂಬರ್ ಮಾತ್ರ ಬಹಳಷ್ಟು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದಂತ ಒಂದು ಮೆಂಬರ್ ಇದ್ದರು ಇಲ್ಲಿ. ಆದ್ರೆ ಅವರ ಮಾತಿಗೆ ಬೆಲೆ ಇಲ್ಲದ ಹಾಗೆ ಆಯ್ತು. ಯಾಕಂದ್ರೆ ಅವರ ವರ್ತನೆಯಿಂದ ಹಾಗೆ ಆಗಿದೆ. ಇಲ್ಲದಿದ್ರೆ ಅದು ಮಹತ್ತರವಾದ ಘಟನೆಯನ್ನು ತಲುಪ್ತಾ ಇತ್ತು. ಇದು ಸೀರಿಯಸ್ ವಿಷಯ ಸರ್. ಮತ್ತು ಅಂದ್ರೆ ಅಲ್ಲಿ ಸ್ನಾನ ಮಾಡುವುದಾಗಲಿ, ಬೇರೆ ಇನ್ನು ಬಟ್ಟೆ ಒಗೆದಾಗಲಿ ಅದನ್ನು ಬ್ಯಾನ್ ಮಾಡುವಂತ ಒಂದು ವ್ಯವಸ್ಥೆಗೆ ತಾವು ತಾಲೂಕ್ ಪಂಚಾಯತಿನಿಂದ ಸಂಬಂಧಪಟ್ಟ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಥವಾ ಜಿಲ್ಲಾಧಿಕಾರಿಗಳಿಂದ ಆದೇಶ ಮಾಡಿಸುವಂತ ವ್ಯವಸ್ಥೆ ಆಗಬೇಕು ಅಂತ ನನ್ನದೊಂದು ವಿನಂತಿ. ಯಾಕಂತ ಹೇಳಿದ್ರೆ ಸರ್, ಈ